Welcome to Job Notification with Knowledge ಗೆ ಸ್ನೇಹಿತರೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ನೂರ ನಲವತ್ತೇಳು ಹುದ್ದೆಗಳು ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಇದೊಂದು ಮಿನಿ ರತ್ನ ಕಂಪ್ನಿ. ಆರ್ಗನೈಸೇಷನ್ ನೇಮ್ ಬಂದು Cotton Corporation of India Limited, okay. Post ಬಂದು ನೂರ ನಲವತ್ತೇಳು ಹುದ್ದೆಗಳಿದ್ದಾವೆ. ಜಾಬ್ ಲೊಕೇಶನ್ ಬಂದು ಆಲ್ ಓವರ್ ಇಂಡಿಯಾದಲ್ಲಿ ಇನ್ನೇ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು. ನಮ್ಮ ಒಂದು ಕರ್ನಾಟಕದಲ್ಲೂ ಕೂಡ ಈ ಒಂದು ಎಕ್ಸಾಮ್ಸ್ ನಡೆಯುತ್ತೆ. ನೇಮ್ ಇಂಥ ಒಂದು ಆಪರ್ಚುನಿಟಿನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆ. ನೋಡಿ, ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪೋಸ್ಟ್ ನೇಮ್ ಬಂದು ಮ್ಯಾನೇಜ್ಮೆಂಟ್ ಟ್ರೈನಿ ಹಾಗೂ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿದ್ದಾವೆ. ಸ್ಯಾಲ್ರಿ ಬಂದು ಇಪ್ಪತ್ತೆರಡು ಸಾವಿರದಿಂದ ಲಕ್ಷದ ಇಪ್ಪತ್ತು ಸಾವಿರ ಪರ್ ಮಂತ್ ಇರುತ್ತೆ, ಓಕೆ. ಒಂದು ಒಳ್ಳೆ ಸ್ಯಾಲ್ರಿ ಕೊಟ್ಟಿದ್ದಾರೆ. ನೋಡಿ, ವೇಕೆನ್ಸಿ ಬಗ್ಗೆ ತಿಳಿಸ್ಕೊಡ್ತೀನಿ. ಮ್ಯಾನೇಜ್ಮೆಂಟ್ ಟ್ರೈನಿ ಮಾರ್ಕೆಟಿಂಗಲ್ಲಿ ಒಟ್ಟು ಹತ್ತು ಹುದ್ದೆಗಳು, ಮ್ಯಾನೇಜ್ಮೆಂಟ್ ಟ್ರೈನಿ ಅಕೌಂಟ್ಸಲ್ಲಿ ಹತ್ತು ಹುದ್ದೆ, ಹಾಗೆ ಜೂನಿಯರ್ ಕಮರ್ಷಿಯಲ್ ಎಕ್ಸಿಕ್ಯೂಟಿವಲ್ಲಿ ನೂರ ಇಪ್ಪತ್ತೈದು ಹುದ್ದೆಗಳಿದ್ದಾವೆ. ಜೂನಿಯರ್ ಅಸಿಸ್ಟೆಂಟಲ್ಲಿ ಎರಡು ಹುದ್ದೆಗಳಿದೆ, ಓಕೆ. ಸೊ ಟೋಟಲಾಗಿ ನೂರ ನಲವತ್ತೇಳು ಹುದ್ದೆಗಳಿದ್ದಾವೆ, ನೆನ್ಪಿಟ್ಕೊಂಡಿರಿ. ನೋಡಿ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ನಾಲ್ಕು ಇಪ್ಪ ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ. ಸೊ ಇನ್ನೂ ಟೈಮ್ ಇದೆ, ಆದಷ್ಟು ಜನ ಅಪ್ಲೈ ಮಾಡಿ. ಕ್ವಾಲಿಫಿಕೇಷನ್ ಏನಾಗಿರಬೇಕು, ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಮ್ಯಾನೇಜ್ಮೆಂಟ್ ಟ್ರೈನಿಗೆ ಕ್ವಾಲಿಫಿಕೇಷನ್ ಒಂದು ಎಂ ಬಿ ಎ ಆಗಿರಬೇಕು. ಮ್ಯಾನೇಜ್ಮೆಂಟ್ ಟ್ರೈನಿ ಅಕೌಂಟ್ಸಲ್ಲಿ C A C M A ಆಗಿರಬೇಕು. ಜೂನಿಯರ್ ಕಮರ್ಷಿಯಲ್ ಎಕ್ಸಿಕ್ಯೂಟಿವ್ಗೆ ಬಿ ಎಸ್ ಸಿ ಗ್ರ್ಯಾಜುಯೇಷನ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳ ಅರ್ಜಿಯನ್ನು ಸಲ್ಲಿಸ್ಬೋದು. ಜೂನಿಯರ್ ಅಸಿಸ್ಟೆಂಟ್ ಡಿಪ್ ಈ ಒಂದು ಹುದ್ದೆಗೆ ಡಿಪ್ಲೊಮಾ ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆ. ನೋಡಿ, ಏಜ್ ಲಿಮಿಟ್ ಬಂದು ಮಿನಿಮಮ್ ಏಜ್ ಬಂದು ಹದಿನೆಂಟು ವರ್ಷ, ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಕೊಟ್ಟಿದ್ದಾರೆ. ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ, ಓಕೆ. ಈ ಒಂದು ಏಜ್ ಲಿಮಿಟ್ ಬಂದು ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಟ್ ಆಫ್ ಡೇಟ್ ಕೊಟ್ಟಿದ್ದಾರೆ, ಓಕೆ, ನೆನ್ಪಿಟ್ಕೊಂಡಿರಿ. ಸೊ ಏಜ್ ರಿಲ್ಯಾಕ್ಸೇಷನ್ ಬಂದು ನೋಡಿ, ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ತ್ರೀ ಇಯರ್ಸ್ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿಗೆ five years, P W B D ಜನರಲಲ್ಲಿ ten years, O B C ಆದರೆ thirteen years, S C S T ಆದರೆ ಫಿಫ್ಟೀನ್ ಇಯರ್ಸ್ ಕೊಟ್ಟಿದ್ದಾರೆ, okay. Person with bench mark disabilities ಅವ್ರಿಗೆ ಅಪ್ಲಿಕೇಶನ್ ಫೀಸ್ ಬಂದು S C S T ex service ಮ್ಯಾನ್ಗೆ ಹಾಗೆ person with bench mark disability ಅವರಿಗೆ ಐನೂರು ರೂಪಾಯಿ ಇದೆ, ಓಕೆ. ಹಾಗೆಯೇ general category, economically weaker section ಹಾಗೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಸಾವಿರದ ಐನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಮೋಡ್ ಆಫ್ ಪೇಮೆಂಟ್ ಬಂದು ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ಫೀನ ಪೇ ಮಾಡಬೇಕಾಗುತ್ತೆ, ಓಕೆ. ಸೆಲೆಕ್ಷನ್ ಪ್ರೋಸೆಸ್ ಬಂದು ರಿಟನ್ ಟೆಸ್ಟ್ ಇರುತ್ತೆ, ಓಕೆ. ಅದಾದ ನಂತರ ಇಂಟರ್ವ್ಯೂ ಇರುತ್ತೆ, ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ ಇರುತ್ತೆ. ನೋಡಿ, ಸ್ಯಾಲ್ರಿ ಡೀಟೇಲ್ಸ್ ನೋಡೋದಾದರೆ ಮ್ಯಾನೇಜ್ಮೆಂಟ್ ಟ್ರೈನಿ ಹಾಗೆ ಮ್ಯಾ ಎರಡು ಮ್ಯಾನೇಜ್ಮೆಂಟ್ ಟ್ರೈನಿಲಿ ಒಂದು ಮಾರ್ಕೆಟಿಂಗ್ ಅತ್ತ ಮತ್ತು ಅಕೌಂಟ್ಸಲ್ಲಿ ಸ್ಯಾಲ್ರಿ ಬಂದು ಮೂವತ್ತು ಸಾವಿರ ಪರ್ ಮಂತ್ ಇರುತ್ತೆ. ಮೂವತ್ತು ಸಾವಿರದಿಂದ ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಇರುತ್ತೆ. ಓಕೆ, ಹಾಗೆಯೇ ಜೂನಿಯರ್ ಕಮರ್ಷಿಯಲ್ ಎಕ್ಸಿಕ್ಯೂಟಿವ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ಗೆ ಇಪ್ಪತ್ತೆರಡು ಸಾವಿರದಿಂದ ತೊಂಬತ್ತು ಸಾವಿರದವರೆಗೂ ಸ್ಯಾಲ್ರಿ ಇರುತ್ತೆ. ಓಕೆ, ಒಂದು ಒಳ್ಳೆ ಸ್ಯಾಲ್ರಿ ಕೊಟ್ಟಿದ್ದಾರೆ ನೋಡಿ. ಆದಷ್ಟು ಜನ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ತೀರಾ ಅಂದರೆ ಎಲ್ಲೋಗಿ ಅರ್ಜಿಯನ್ನು ಸಲ್ಲಿಸಬೇಕು ನಾನು ತಿಳಿಸ್ಕೊಡ್ತೀನಿ. ಇದೊಂದು ಅಫಿಷಿಯಲ್ ವೆಬ್ಸೈಟ್ ನೋಡಿ, C O T C O R P, okay, cot corp dot O R G dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಮುಂಚೆ ನೀವು ನೋಟಿಫಿಕೇಷನ್ನ ಡೀಟೇಲಾಗಿ ನೋಡಿಕೊಂಡು ಅಪ್ಲೈ ಮಾಡಿ, ಡೀಟೇಲಾಗಿ ಓದ್ಕೊಳ್ಳಿ. ಓಕೆ, ಒಂದು ನೋಟಿಫಿಕೇಷನ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ ಚ Telegram ಚಾನಲ್ ಲಿಂಕ್ನ, ಅಲ್ಲೋಗಿ ನೀವು ನೋಟಿಫಿಕೇಷನ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ನೋಡಿ, ನೇಮ್ ಆಫ್ the post ಬಂದು ಮ್ಯಾನೇಜ್ಮೆಂಟ್ ಟ್ರೈನಿಗೆ ಕ್ಯಾಟಗರಿ ವೈಸ್ ಕೂಡ ಡಿವೈಡ್ ಮಾಡಿದ್ದಾರೆ. ಓಕೆ, ಬ್ಯಾಕ್ಲಾಗ್ ಕೂಡ ಇದೆ ನೋಡಿ. ಕ್ವಾಲಿಫಿಕೇಷನ್ ಬಂದು ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಮೆನ್ಷನ್ ಮಾಡಿದ್ದಾರೆ, ಎಂ ಬಿ ಎ ಅಗ್ರಿ ಕೇಳಿದ್ದಾರೆ. ಓಕೆ, ಇದನ್ನೆಲ್ಲ ನೀವು ಡೀಟೇಲಾಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಆಗಲೇ ನಾನು ಅಪ್ಲಿಕೇಶನ್ ಫೀಸ್ ಹೇಳಬೇಕಾದ್ರೆ ಅಪ್ಲಿಕೇಶನ್ ಫೀಸು ಜನರಲ್ ಕ್ಯಾಟಗರಿಗೆ ತೌಸಂಡ್ ಅಂತ ಹೇಳಿದೆ, ಪ್ಲಸ್ ಇಂಟಿಮೇಷನ್ ಚಾರ್ಜ್ ಕೂಡ ಇರುತ್ತೆ ಫೈವ್ ಹಂಡ್ರೆಡ್ ರುಪೀಸ್. ಸೊ ಟೋಟಲಾಗಿ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಅಪ್ಲಿಕೇಶನ್ ಫೀಸ್ ಏನು ಇರೋದಿಲ್ಲ, ಇಂಟಿಮೇಷನ್ ಚಾರ್ಜ್ ಇರುತ್ತೆ. So five hundred rupees. Okay, ನೋಡಿ, ಎಕ್ಸಾಮಿನೇಷನ್ ಯಾವೆಲ್ಲ ಸಿಟೀಸಲ್ಲಿ ನಡೆಯುತ್ತೆ ಅಂದರೆ ಮುಂಬೈ, ಹೈದರಾಬಾದ್, ಡೆಲ್ಲಿ, ಚೆನ್ನೈ, ಲಕ್ನೋ. ನಮ್ಮ ಒಂದು ಕರ್ನಾಟಕ ನೋಡಿದ್ರೆ ಬೆಂಗಳೂರಲ್ಲಿ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಓಕೆ, ಇಲ್ಲಿ ನೋಡಿರಿ, ಇಲ್ಲಿ ಕ್ವಾಲಿಫೈಯಿಂಗ್ ಪರ್ಸೆಂಟೇಜ್ ಎಷ್ಟಿರಬೇಕು ಅಂದರೆ ಅನ್ unreserved category, economically weaker section, O B C ಅವರಿಗೆ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು ಫಾರ್ಟಿ ಪರ್ಸೆಂಟೇಜ್ ಇರುತ್ತೆ. ಹಾಗೆಯೇ S C S T P W B D ex service ಮ್ಯಾನ್ಗೆ thirty five percent qualifying marks ಇರುತ್ತೆ. ಓಕೆ, ಏನೆಲ್ಲ ಸಿಲೆಬಸ್ ಕೊಟ್ಟಿದ್ದಾರೆ, ಜನರಲ್ ಇಂಗ್ಲೀಷ್ ಆರ್ಟಿಕಲ್ಸ್, ಈ ಸಿಲೆಬಸ್ ಎಲ್ಲನೂ ನೀವು ನೋಟಿಫಿಕೇಷನ್ಲಿ ಒಂದ್ಸಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಚಾನಲ್ Telegram ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿಕೊಂಡು ಅಪ್ಲೈ ಮಾಡಿ. ಓಕೆ, ಹಾಗೆಯೇ ನೆನ್ಪಿಟ್ಕೊಂಡಿರಿ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಪಾಯಿಂಟ್ ಟು ಫೈವ್ ಅಷ್ಟು ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ರಾಂಗ್ ಆನ್ಸರ್ ಇತ್ತು ಅಂದರೆ ಪಾಯಿಂಟ್ ಟು ಫೈವ್ ಅಷ್ಟು ಡಿಡಕ್ಟ್ ಮಾಡ್ತಾರೆ. ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಓಕೆ, ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ ನಾನು ತಿಳಿಸ್ತಾ ಇರ್ತೀನಿ. Okay, thank you.